ನಮ್ಮೊಳಗೆ ಒಂದು ಅಮೇಝಿಂಗ್ ಪವರ್ ಇದೆ, ಅದು ಕಾಣೋದಿಲ್ಲ, ಆದರೆ ಅದು ನಮ್ಮ ಯೋಚನೆ, ಡಿಸಿಷನ್ ಮತ್ತು ಕನಸಿನ ಹಿಂದೆ ಯಾವಾಗಲೂ ಕೆಲಸ ಮಾಡ್ತಾ ಇರತ್ತೆ. ಅದು none other than human brain. But the question is, ನಾವು ನಮ್ಮ ಬ್ರೈನ್ನ ಶಕ್ತಿಯ ಎಷ್ಟು ಭಾಗವನ್ನು ರಿಯಲಿ ಯುಟಿಲೈಸ್ ಮಾಡ್ತೀವಿ ಅಂತ. ಇವತ್ತು ಸೈನ್ಸ್ ಹೇಳೋ ಕೆಲ ವಿಷಯಗಳ ಮೂಲಕ ನಾವು ನಮ್ಮ ಬ್ರೈನ್ ಬಗ್ಗೆ ತಿಳ್ಕೊಳ್ತಾ brain-ನ true potential explore ಮಾಡ್ತಾ ಹೋಗೋಣ. ಬ್ರೈನ್ ಬಗ್ಗೆ ವಿಡಿಯೋ ಮಾಡ್ಲಿಕ್ಕೆ ಕಾರಣ, ಅಟಾಮಿಕ್ ಹ್ಯಾಬಿಟ್ ಬುಕ್ ಓದಬೇಕಿದ್ರೆ ಬ್ರೈನ್ ಬಗ್ಗೆ ಬರ್ತಿದ್ದ ಕ್ಯೂರಿಯಾಸಿಟಿ ತುಂಬ ಇತ್ತು. ಕ್ಯೂ, ಕ್ರೇವಿಂಗ್ಸ್, ರೆಸ್ಪಾನ್ಸ್, ರಿವಾರ್ಡ್ ಇದೆಲ್ಲ ಹೆಂಗೆ ವರ್ಕ್ ಆಗುತ್ತೆ ಮತ್ತು ಬ್ರೈನ್ ಹೆಂಗೆ ಕೆಲಸ ಮಾಡುತ್ತೆ. ನಿಮ್ಮೊಂದಿಗೆ ನಾನು ಬ್ರೈನ್ ಬಗ್ಗೆ ತಿಳ್ಕೊಳ್ತಾ ಹೋದ ಇನ್ಫಾರ್ಮೇಷನ್ನ ನಿಮಗೆ ಶೇರ್ ಮಾಡ್ತಾ ಬರ್ತೀನಿ. Hey Friend, ಈ ಚಾನೆಲ್ಗೆ ಹೊಸದಾಗಿ ಬಂದಿರುವ ಎಲ್ರಿಗೂ ಸ್ವಾಗತ. ನಾನು Kaushik Mahajan, editor and photographer ಆಗಿ ಇನ್ಕ್ರೆಡಿಬಲ್ ಮಿಷನ್ ಹಾಗೂ ಕ್ಲಿಕ್ಸ್ನಲ್ಲಿ ವರ್ಕ್ ಮಾಡ್ತಾ ಇದ್ದೀನಿ. Welcome to the family. ಮೊದಲನೇದು, ನಮ್ಮ ಬ್ರೈನ್ 10% ಮಾತ್ರ ಬಳಸ್ತೀವಿ ಅನ್ನೋದು ಕಂಪ್ಲೀಟ್ಲಿ ಫಾಲ್ಸ್. ತುಂಬಾ ಜನ ನಂಬಿರೋದು ನಾವು ಬ್ರೈನ್ನ ಕೇವಲ 10% ಮಾತ್ರ ಯೂಸ್ ಮಾಡ್ತೀವಿ ಅಂತ, ಆದರೆ ಅದು ಕಂಪ್ಲೀಟ್ಲಿ ರಾಂಗ್. ಸೈಂಟಿಫಿಕ್ ಆಗಿ ಬ್ರೈನ್ ಸ್ಕ್ಯಾನ್ಗಳು ಕ್ಲಿಯರ್ ಆಗಿ ತೋರಿಸೋದೇನಂತ ಅಂದ್ರೆ, ನಾವು ನಿದ್ದೆಯಲ್ಲಿದ್ದಾಗಲೂ ಕೂಡ ನಮ್ಮ ಬ್ರೈನ್ ಬಹುತೇಕ ಭಾಗಗಳು ಆಕ್ಟಿವ್ ಆಗೇ ಇರುತ್ತೆ. Second one, brain power. ನಮ್ಮ ಬ್ರೈನ್ನಲ್ಲಿ ಸುಮಾರು 86 billion ನ್ಯೂರಾನ್ಗಳಿವೆ. ಪ್ರತಿಯೊಂದು ನ್ಯೂರಾನ್ ಸಾವಿರಾರು ಕನೆಕ್ಷನ್ಸ್ಗಳನ್ನ ಇತರ ನ್ಯೂರಾನ್ಗಳ ಜೊತೆ ಮಾಡ್ತಿರುತ್ತೆ. ಅಂದರೆ ನಮ್ಮ ಬ್ರೈನ್ನಲ್ಲಿ ಟ್ರಿಲಿಯನ್ಸ್ ಗಟ್ಟಲೆ ಕನೆಕ್ಷನ್ಸ್ ಇವೆ. ಇದೇ ಕನೆಕ್ಷನ್ಸ್ಗಳಲ್ಲಿ ನಮ್ಮ ನೆನಪು, ಇಮ್ಯಾಜಿನೇಷನ್ಸ್ ಮತ್ತು ಭಾವನೆಗಳ ಮೂಲ ರಹಸ್ಯಗಳು ಅಡಗಿರೋದು. ಇನ್ನು ಮೂರನೇದು, ನಮ್ಮ ಬಾಡಿ ಎನರ್ಜಿಯ ಸುಮಾರು 20% ಅನ್ನು ನಮ್ಮ ಬ್ರೈನ್ ಒಂದೇ ಯೂಸ್ ಮಾಡುತ್ತೆ. ಬ್ರೈನ್ ಕೇವಲ 1.3 to 1.4 kg ತೂಕ ಇರೋದು. ಅದು ನಮ್ಮ ಬಾಡಿಯ 20% ಆಕ್ಸಿಜನ್ ಮತ್ತು ಕ್ಯಾಲೋರೀಸನ್ನು ಬಳಸುತ್ತೆ. ಅಂದರೆ ಥಿಂಕಿಂಗ್, ಲರ್ನಿಂಗ್, ಕ್ರಿಯೇಟಿಂಗ್ ಇವೆಲ್ಲವೂ ಎನರ್ಜಿ ಇಂಟೆನ್ಸ್ ಪ್ರಾಸೆಸ್. ಆದ್ದರಿಂದ ಸರಿಯಾದ ಆಹಾರ, ಉತ್ತಮ ನಿದ್ರೆ ಮತ್ತು ಸಾಕಷ್ಟು ನೀರು ಇವುಗಳು ನಮ್ಮ ಬ್ರೈನ್ ಪವರನ್ನು ನಿಜವಾಗಿಯೂ ಬೂಸ್ಟ್ ಮಾಡುತ್ತೆ. ನಾಲ್ಕನೇದು, ಬ್ರೈನ್ ಬದಲಾಗುವ ಶಕ್ತಿ, neuroplasticity. ಇದು ನಮ್ಮ ಬ್ರೈನ್ನ ಒಂದು great ability, it's true super power. ಬ್ರೈನ್ನ ಒಂದು ಅದ್ಭುತ ಗುಣವೆಂದರೆ ಅದು ತನ್ನನ್ನೇ ಚೇಂಜ್ ಮಾಡ್ಕೋಬಹುದು ಥ್ರೂ ಲರ್ನಿಂಗ್, ಕಲಿಕೆ, ಎಕ್ಸ್ಪೀರಿಯನ್ಸ್, ಅನುಭವ ಮತ್ತು ಪ್ರಾಕ್ಟೀಸ್, ಅಭ್ಯಾಸಗಳು. ಇವುಗಳ ಮೂಲಕ ಬ್ರೈನ್ನ ನ್ಯೂರಲ್ ಪಾತ್ವೇಸ್, ನರಮಾರ್ಗಗಳು ಹೊಸದಾಗಿ ಫಾರ್ಮ್ ಆಗ್ತವೆ ಅಥವಾ ರೀಶೇಪ್ ಆಗತ್ತೆ. ಇದನ್ನು neuroplasticity ಅಂತಾರೆ. ಪ್ಲಾಸ್ಟಿಸಿಟಿ ಅಂದರೆ ಫ್ಲೆಕ್ಸಿಬಿಲಿಟಿ, ಮೃದುತ್ವ. ಅಂದರೆ ನಾವು ಯಾವ ವಯಸ್ಸಿನವರಾಗಿದ್ರೂ ಹೊಸ ವಿಷಯ ಕಲಿಯುವುದು ಸಂಪೂರ್ಣ ಸಾಧ್ಯ. ಐದನೆಯದು, multitasking is myth. Multitasking ಅಂದರೆ ಎರಡು ಕೆಲಸವನ್ನು ಒಂದೇ ಸಮಯದಲ್ಲಿ ಮಾಡೋದು ಅಂತ ನಂಬ್ತೀವಿ. ಆದರೆ ಸೈನ್ಸ್ ಹೇಳೋ ಪ್ರಕಾರ ಬ್ರೈನ್ ಎರಡನ್ನು ಒಂದೇ ಸಮಯದಲ್ಲಿ ಮಾಡೋದಿಲ್ಲ. ಅದು ತುಂಬ ಸ್ಪೀಡಾಗಿ, ರ್ಯಾಪಿಡಾಗಿ ಒಂದು ಕೆಲಸದಿಂದ ಇನ್ನೊಂದಕ್ಕೆ ಸ್ವಿಚ್ ಆಗ್ತಿರತ್ತೆ. ಇದು ಎಫೆಕ್ಟಿವ್ ಅಲ್ಲ. ಈ ರ್ಯಾಪಿಡ್ ಸ್ವಿಚ್ನ ರಿಸಲ್ಟ್ ತಪ್ಪುಗಳು ಹೆಚ್ಚಾಗುತ್ತೆ ಮತ್ತು ಮೈಂಡ್ ಬೇಗ ಟಯರ್ಡ್ ಆಗುತ್ತೆ. ಆದ್ರಿಂದ ಒಂದೇ ಕೆಲಸಕ್ಕೆ ಕಾನ್ಸಂಟ್ರೇಟ್ ಕೊಟ್ಟು ಮಾಡಿದರೆ ಬ್ರೈನ್ ಇನ್ನೂ ಸ್ಟ್ರಾಂಗ್ ಆಗೋಕೆ ಹೆಲ್ಪ್ ಆಗುತ್ತೆ. ಇನ್ನು sixth, music and mood boost. Music ಕೇಳುವಾಗ ನಮ್ಮ ಬ್ರೈನ್ನಲ್ಲಿ dopamine feel good hormone release ಆಗುತ್ತೆ. ಇದು ಹ್ಯಾಪಿನೆಸ್, ನೆನಪು, ಕ್ರಿಯೇಟಿವಿಟಿ ಎಲ್ಲವನ್ನು ಸ್ಟ್ರೆಂಥನ್ ಮಾಡುತ್ತೆ. ಇದರಿಂದ ನೀವು ಇಷ್ಟವಾದ ಹಾಡನ್ನು ಕೇಳಿದಾಗ ತಕ್ಷಣ ರಿಫ್ರೆಶ್ ಆಗಿರುವ ಫೀಲಿಂಗ್ ಬರುತ್ತೆ. ಸೆವೆಂತ್, ಇನ್ನೂ ಅನ್ರಿವೀಲ್ಡ್ ಸೀಕ್ರೆಟ್ಸ್. ಈವನ್ ಟುಡೇಸ್ ಸೈನ್ಸ್ಗೂ ಬ್ರೈನ್ನ ಸಂಪೂರ್ಣ ಸೀಕ್ರೆಟ್ ಗೊತ್ತಿಲ್ಲ. ಬ್ರೈನ್ ಹೇಗೆ ಚಿಂತನೆ ಮಾಡುತ್ತೆ, how conscious rises, ಚೈತನ್ಯ ಹೇಗೆ ಉಂಟಾಗತ್ತೆ, ಈ ಎಲ್ಲ ವಿಷಯಗಳು ಇನ್ನೂ ಡೀಪ್ ರಿಸರ್ಚ್ನಲ್ಲಿವೆ. ಅಂದರೆ ನಮ್ಮೊಳಗಿನ ಪವರ್ ಇನ್ಫೈನೈಟ್, ಬ್ರೈನ್ನ ಲಿಮಿಟ್ಸ್ ನಾವಿನ್ನೂ ಪೂರ್ಣವಾಗಿ ಡಿಸ್ಕವರ್ ಮಾಡಬೇಕಿದೆ. ಈ ವಿಡಿಯೋ ಬಿಲ್ಡ್ ಆಗೋಕೆ ಸಪೋರ್ಟ್ ಮಾಡಿದ ಆರ್ಟಿಕಲ್ಸ್ ಲಿಂಕ್ಸ್ ಡಿಸ್ಕ್ರಿಪ್ಷನ್ನಲ್ಲಿದೆ. ಇದು ಬ್ರೈನ್ ಬಗ್ಗೆ ಬೇಸಿಕ್ ಎಕ್ಸ್ಪ್ಲೋರ್ ಮಾಡಿದ ವಿಡಿಯೋ ಆಗಿತ್ತು. ನಮ್ಮ ಬ್ರೈನ್ನಲ್ಲಿ ಕ್ರಿಯೇಷನ್ ಕೂಡ ಇದೆ, ಡಿಸ್ಟ್ರಕ್ಷನ್ ಕೂಡ ಇದೆ. ನಾವು ಅದನ್ನು ಹೇಗೆ ಯೂಸ್ ಮಾಡ್ತೀವಿ, ಹೇಗೆ ಚೂಸ್ ಮಾಡ್ತೀವಿ, ಅದ್ರ ಮೇಲೆ ನಮ್ಮ ಜೀವನದ ದಿಕ್ಕು ಡಿಪೆಂಡ್ ಆಗಿದೆ. ನಿದ್ರೆ ಸರಿಯಾಗಿ ಮಾಡಿ, ಆಹಾರ ಸರಿಯಾಗಿ ತಿನ್ನಿ, ಕೀಪ್ ಲರ್ನಿಂಗ್, ಇವೆಲ್ಲವೂ ನಮ್ಮ ಬ್ರೈನ್ನ ನಿಜವಾದ ಪವರನ್ನು ಜಾಗೃತಗೊಳಿಸುವ ಪಾತ್ ಆಗಿದೆ. ಈ ವಿಡಿಯೋ ನಿಮಗೆ ವ್ಯಾಲ್ಯೂ ಆಡ್ ಮಾಡಿದೆ ಅಂತ ಅಂದರೆ ಲೈಕ್ ಮಾಡಿ, ನೀವು ಕೇರ್ ಮಾಡುವ ಜನರೊಂದಿಗೆ ಪ್ಲೀಸ್ ಶೇರ್ ಮಾಡಿ ಮತ್ತು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಇನ್ಸೈಟ್ ಫೀಡ್ಬ್ಯಾಕ್ ಏನೇ ಇದ್ರೂ ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ, ನಾನು ಕೂಡ ತಿಳ್ಕೊಂಡು ಬೆಟರ್ ಆಗೋಕ್ಕೆ ಹೆಲ್ಪ್ ಆಗುತ್ತೆ. ಈ ಪ್ಲೇಲಿಸ್ಟ್ ಕ್ಲಿಕ್ ಮಾಡಿದ್ರೆ ಸ್ಟಾರ್ಟ್ ಟು ಪ್ರೆಸೆಂಟ್ ಫಿಟ್ನೆಸ್ ವಿಡಿಯೋನ ಸಿಗ್ತೀನಿ. And as always remember, please take care of yourself.